ಇಲ್ಲಪ್ಪ, ಇನ್ನೂ ಬರಲ್ಲ. ಎಂಥ ಕತೆ ಅಂತ ನೋಡೋದ? ಅವ ಹೇಳೋದಕ್ಕೂ ಇದು ಮಾಡೋದಕ್ಕೂ ಸಮ ಆತದೆ. ಪುಳಗನ್ ಬಸ್ಸಿಗೆ ಬತ್ತಿತ್ತ, ಅದಿಲ್ದಿದ್ರೆ ಹತ್ತಪ್ಪದ ಮೇಲೆ ಎಲ್ಲಿ ತಿರುಗಿ ಏಳು ಗಂಟೆ ಅಂತೇಳಿ ಅದೇ ಬಸ್ಸಿಗೆ ಬರೋದ. ಈ ಸ್ಕೂಲ್ ಇಲ್ಲಲ್ಲ, ಹಂಗಾಗಿ ಬಸ್ಸೇ ಅದೆಯೋ ಇಲ್ಲೋ ಇಂಥದ್ದಾಗಿದೆ ಅಂತ ಗೊತ್ತಿಲ್ಲ. ಒಂದು ಫೋನಾರು ಮಾಡಿ ಹೇಳಾರು ಹೇಳ್ತದ. ಏಳು ಗಂಟೆ ಬಸ್ ದಾಟಿ ಹೋತಂಬಾಗ ಇವ್ ಹೋದವನು ಎತ್ಲಾಗ ಹೋದ ಅಂತ ನೋಡೋದು. ಎಲ್ಲಿ ಪಂಚಾಯತ್ಗೆ ಹೊಡಿತಾ ನಿಂತ್ಕೊಂಡನ ಎಂತದ? ಮನೆ ಬಂದು ಈಗ ಫೋನ್ ಗೀನ್ ಮಾಡಿ ನೋಡಾರು ನೋಡ್ಬೋದು. ಕಾಲ ಕೆಟ್ಟೋಗಿದೆ, ದುಡ್ಡು ಕಾಸು ಕೈಯಲ್ಲಿ ಇಟ್ಕೊಂಡು ಓಡಾಡ್ತಿರ್ತದೆ, ಎಂತ ಅಂತ ನೋಡೋದು. ಅಯ್ಯೋತ, ಪಾಪಣ್ ಬರ್ತಾ ಇದ್ದಾನೆ, ಹಂಗಾರೆ ಅದು ಈ ಬಸ್ಸಿಗೂ ಬರಲೇ? ಏನು ಗತಿ ಅಂತ ನೋಡೋದಪ್ಪ. ಯಾರೋ ಸ್ನೇಹಿತರ ಮನೆಗೆ ಹೋಗೋದಾದ್ರೆ ಒಂದ್ಸಲ ಹೇಳೋತಿತ್ತು ನನ್ನ ಹತ್ರ. ಹಂಗೆ ನನ್ನ ಹತ್ರ ಹೇಳ್ದೆ ಎಲ್ಲಿಗೂ ಹೋಗಲ್ಲ. ಓಹೋ, ಏನು ಮಕ್ಕ ದುಮ್ ಕುಡಿತಾ ಇದೆ ನಮ್ಮ ಪಾಪಣ್ಣಂದು. ಇವನಿಗೆ ಯಾರು ಉತ್ತರ ಕೊಡ್ತಾರಪ್ಪ ಈಗ? ಯಾಂತ ನೀ ಬಸ್ಸಿನ ಹತ್ರಕ್ಕೆ ಹೋಗ್ಲನ್ ಪಾಪಣ್ಣ, ಅಷ್ಟೊತ್ತಿಗೆ ಹೇಳಿನಿ. ಕತ್ಲೆ ಆಗಿರ್ತದೆ, ಒಂಚೂರು ಹೋಗ ಕರ್ಕ ಬಾ ಅಂತ ಹೇಳಿ. ಏನು ಕೆಲ್ಸಿತ್ತು ನೋಡೋಣ ಹೇಳಿ ನಿಂಗೆ. ಈಗ ಏನಲ್ಲಿ ರೋಡ್ ಬರ್ದಲ್ಲೇ ಕಾಯ್ತಾ ಕೂತದ, ಎಂತದ ಯಾರು ಬರ್ತಾರೆ ಅಂತ.
ಅಮ್ಮ, ನೀ ಸ್ವಲ್ಪ ಸುಮ್ಮನಾರು ಇರು, ನಂಗೆ ಸಿಟ್ಟು ಬರ್ಸ್ಬೇಡ. ಎಂಥ ಬಸ್ಸಿನ ಹತ್ರಕ್ಕೆ ಹೋಗ್ಲಾ? ಮತ್ತೆಲ್ಲಿಗೆ ಹೋಗಿದ್ದೆ ನಾನು? ನನ್ನ ಅಪ್ಪನ ಮನೆಗೆ ಬಸ್ ಹತ್ರಕ್ಕೆ ಹೋಗಿದ್ದೆ. ಬಸ್ ಹತ್ರ ಪಾಡಿಗೆ ಅದು ಹೋತು, ನಿನ್ನ ಸೊಸಿ ಬರಲ್ಲ. ಎನ್ನು ಯಾರ ಮನೇಲಿ ಉಳ್ಕೊಂಡದ, ಏನು ಮಾಡ್ಯದ? ಬತ್ತ ಬತ್ತ ಅದು ಭಾಳ ಬಿಲಾಸ್ ಬಿಡ್ತಾ ಇದೆ. ನಿನ್ನ ಸಲಗಿ ನಿನ್ನ ಸಲಗಿ ದಸೆಯಿಂದ ಇಷ್ಟೆಲ್ಲ ಆಗೋದು.
ಪಾಪಣ್ಣ, ಆದ್ರೆ ಏನು ಹುಟ್ಟುಬಿಟ್ಟೆ ಹೇಳಿ ನನ್ನ ಹೊಟ್ಟೆ ಒಳಗೆ ನೀನು. ಅಲ್ಲ, ಬರ್ಲ ಎಂತಕ್ಕೆ ಅಂತ ನಂಗೆ ತಲೆಬಿಸಿ ಆಗಿದೆ, ಎಲ್ಲ ಉಳ್ದದೇನಂತೇಳಿ ಸಿಟ್ಟು ಮಾಡ್ಕಿತಾ ಇದ್ದೀಯಾ? ಏನ ಕಾಲ ಕೆಟ್ಟದೆ, ದೊಡ್ಡ ಕಾಸು ಕೈಯಲ್ಲಿ ಹಿಡ್ಕೊಂಡು ಓಡಾಡ್ತಿರ್ತದೆ, ಎಲ್ಲಿ ಎಂತ ಅಂತ ನೋಡದ. ಬರೋದು ಹಬ್ಬದ ಅಮಾಸೆ, ನಂಗೆ ಆ ತಲೆಬಿಸಿ ಆಗಿದೆ. ಹೋಗೊಂದು ಫೋನ್ ಗೀನ್ ಎಂತಾರು ಮಾಡಿ ನೋಡಾರು ನೋಡ.
ಫೋನು ಮಾಡಾತು, ಎಲ್ಲದೂ ಮಾಡಾತು. ಅಮ್ಮ, ನೀ ಸುಮ್ಮನಿರು, ಮತ್ತೆ ನನ್ನ ಸಿಟ್ಟು ಹೆಚ್ಚು ಮಾಡಬೇಡ. ಫೋನ್ ಮಾಡಿದ್ರೆ ಆಟೋ ಮಾಡಿಸ್ಕೊಂಡು ಬರ್ತಾ ಇದೆಯಂತೆ, ಯಾರೋ ಒಬ್ಬರು ಜೊತೆಗೆ ಅದರಂತೆ, ನಾ ಆಟೋ ಮಾಡಿಸ್ಕೊಂಡು ಬರ್ತಾ ಇದ್ದೀನಿ, ಗಾಬರಿ ಆಗೋದು ಬೇಡ ಅಂತದೆ. ಮತ್ತೆ ಹೆಣ್ಣು ಹಿಂಗ್ಸ ಈ ಕತ್ಲಲ್ಲಿ ಅಲ್ಲಿಂದ ಆಟೋ ಮಾಡಿಸ್ಕೊ ಬರ್ಬೇಕಾ? ದುಡ್ಡು ಕಾಸು ಕೈಯಲ್ಲಿರ್ತದೆ, ನೀನು ಅದನ್ನು ಜಾಗ್ರತೆ ಮಾಡಬೇಕು ಅಂತೀಯ. ಇಂಥವಕ್ಕೆ ಅಂತ ಜಾಗ್ರತೆ ಮಾಡೋದ?
ಎಂತ ಆತ ನಿಂಗೆ? ಎಂತ ಆತ? ಏನ್ ಮಾತು ಕಲ್ತವ್ ನೀನೇ ಸಯ್ಯ? ಇಷ್ಟು ಹಿಂಗೆ ಮಾಡ್ತಿತ್ತಾನ? ಹೊರಗಡೆ ಹೋದಾಗ ಏನಾರು ಅನು ಆಪತ್ತು ಆಗ ಒಂದೊಂದು ದಿವಸ ಹಿಂಗೆ ತಡ ಆತದೆ. ಯಾಕೆ ನೀನ್ ಎಂತಕಾರ ಹೋತಿಯಲ್ಲ, ಅವಾಗ ಬಸ್ ತಪ್ಪೋಗೋದಾಗ್ಲಿ ಬೇರೆ ಎಂತಾರ ಕೆಲ್ಸದೆ ಅಂತ ಆಗ್ಲಿ ಒಂದ್ ಬಸ್ ಬಿಟ್ಟ ಮತ್ತೊಂದು ಬಸ್ಸಿಗೆ ಬರಲ್ಲ. ಎಷ್ಟು ದಿವಸ ರಾತ್ರಿ ಹನ್ನೆರಡು ಗಂಟೆಗೆ ಬಂದಾಗ ಬಂದ್ರಲ್ಲ ಶಿವಮೊಗ್ಗದಿಂದ ಇವನ್ನೇ ಅಂತ ತರಕ್ ಹೋದಾಗ ನೀನು ಅನಿಲ್ ಹುಡ್ಗ.
ಅವಾಗ ಅವಾಗ ಎಂತಕ್ಕೆ ಇದು ಮಾಡಿದ್ದೆ ನೀನ? ನಿಂಗಾರು ಅಂತಾರ, ಕಂಡರ್ದಾದ್ರು ಅಂತಾರ ಅಲ್ಲ, ಕಂಡರೆ ಅಂತ ನಿನ್ನ ನಿಂತೆ ಸೈಯಲ್ಲ. ಈಗ ಅದಕ್ಕೆ ಬಸ್ ತಪ್ಪೋತ ಅಂದ ಕೂಡಲೇ ನೀನು ಹೋಗಿ ನಾ ಕರ್ಕೊ ಬರ್ತೀನಿ ಅಂತ ನೀ ಹೇಳೋವಾಗಿದ್ರೆ ಅದು ಯಾಕೆ ಆಟ ಮಾಡಿಸ್ಕೆ ಬತ್ತಿತ್ತ? ನೀ ಬರಲ್ಲ ಅಂತ ಗೊತ್ತಾ, ಅದಕ್ಕೆ ಅದು ಆಟ ಮಾಡಿಸ್ಕೆ ಬರ್ತಾ ಇದೆ. ಏನ್ ತೊಂದರೆ ಆತ ಏನು ಅಂತ ಅದನ್ನ ಕೇಳೋದಲ್ಲ. ಮನೆಗೆ ತಡತ್ ಬಂದು ಅಂದ ಕೂಡಲೇ ನಿಂದೊಂದು ದೊಡ್ಡಿದೆ ಅಲ್ಲ ನಿಂದ.
ಇಲ್ಲ ಬಿಡು, ನಿಂಗೇನು ಹೇಳಿದ್ರು ನಿನ್ನ ಸೊಸೆ ಮಾಡಿದ್ದೆ ಸಮ. ನಿಂಗೆ ಅಲ್ಲ ಹೇಳ್ತಿದ್ದೀನಿ, ಯಾರ ಫ್ರೆಂಡು ಫ್ರೆಂಡ್ ಕರ್ಕೊ ಬರ್ತಾ ಇದೆಯಂತೆ, ಅದಕ್ಕಾಗಿ ತಡಾಗಿದ್ದು, ಯಾವುದೋ ಕೆಲ್ಸಕ್ಕಾಗಿ ಬಸ್ ಸ್ಟಾಪ್ ಹೋಗಿದ್ದಲ್ಲ.
ಆಗ್ಲಿ, ಯಾರೋ ಸ್ನೇಹಿತಗಾರ್ತಾರೆ ಬರ್ತಾರೆ ಏನೋ ಬಂದ್ಕೊಂಡ್ಲಿ ಬಿಡ. ಏ ನಮ್ಮನೇಲಿ ಜಾಗಿಲ್ಲನಾ? ಅದ ಮಾಡ್ತೀಯ ಮಾತ್ರ ಮಾತ್ರ ಯಾರು ಬಂದಾಗ ಮತ್ತೆ ಹಿಂಗೆ ನೀನು ಸೊಡ್ಡಿಷ್ಟು ದಪ್ಪ ಮಾಡ್ಕೊಂಡು ನೀನು ಮಾಡಬೇಡ. ಅಲ್ಲ, ಪೆಂಡು ಅಂತ ಯಾರು ಅಂತ ಕೇಂಡನ? ನಾಗೇಣಿ ನಾಗೇಣಿ ಅಂತ ಅದನ್ನೇ ಕರ್ಕೊ ಬರ್ತಾ ಇದೆಯಾ ಕಡಿಕೆ?
ಅದೇ ಹೋತ, ಅದನ್ನೇನಾರು ಕರ್ಕೊ ಬರ್ತಾ ಇದೆಯೇನೆ ಕಡಿಕೆ?
ನೋಡು, ಮಕ್ಕದ ವರ್ಚಸ್ಸೇ ಬದಲಾಯಿಸತ್ತಲ್ಲ, ನಾಚಿ ಆಗಲ್ಲ ನನಗೆ. ಅದನ್ನ ಕರ್ಕೊ ಬಂದ್ರೆ ಅದು ತಡಕ್ ಬಂದ್ರೆ ಅಡ್ಡಿಲ್ಲ. ಈಗೆಲ್ಲ ತಾನೇನು ಸಿಟ್ಟ?
ನೀನೊಬ್ಳು ಮರತಿಯಮ್ಮ, ಸುಮ್ಮನಿರು. ಹೋಗಿ ಹೋಗಿ ನಿನ್ನ ಹತ್ರ ಮಾತಾಡ್ತೀನಲ್ಲ.
ಒಳ್ಳೆ ಬಿಸಿಲು ಕಾಸನ ಅಂತ ಕಾಣ್ತದೆ. ಏನದು ಏನ ಮಂಡೆ ಒಳಗೆ ಇದು ಮಾಡೋದು ಹಾಗೆ. ಪುಣಾತೀತಿ ಹೊತ್ತುಣ್ಕೆ ಮನೆ ಸೇರ್ಕಿಬೇಕು ಅನ್ನೋದಿಲ್ಲ. ಈಗ ಮಗನ್ನ ಸುಧಾರ್ಸೋದು ಇಷ್ಟೊತ್ತಾತ, ಇನ್ನು ಅಪ್ಪಗೆ ಪಿತ್ತಕ್ಕಿದ್ರಂದ್ರೆ ಮತ್ತೊಂದು ಸತಿ ಅದೇ ಬಂದು ಕೂಗಕ್ಕೆ ಒಂದು ಸತಿ ಅರ್ಧ ಗಂಟೆ ಹೊತ್ತು ಹೇಳ್ದಂಗೆ ಹೇಳೋಗ್ಯಾರ ನನ್ನ ಸಲಿಗೆ ಅಂತ. ಮಗನೂ ಹಂಗೆ ಹೇಳೋದು, ಅಪ್ಪನೂ ಹಂಗೆ ಹೇಳೋದು. ಎಂಥ ಸಲಿಗೆ ಏನೋ ನಂಗಂತೂ ಗೊತ್ತಿಲ್ಲ. ಅದಾದು ನೋಡಿದ್ರೆ ನೀವು ನನಗೆ ಯಾವುದಕ್ಕೂ ಒಂದು ಸಪೋರ್ಟ್ ಮಾಡಲ್ಲ, ಮಗನ್ನೇ ಇದು ಮಾಡ್ತೀರಿ ಅಂತದೆ. ಎಂಥಾರು ಹೇಳ್ಕಿಂಡ್ಲಿ ಅವ ವಾರ ಒಂದು ಗನಾಗಿರ್ತಾವನ ಅಂತ ನೋಡಿದ್ರೆ ಇನ್ನು ಯಾರನ್ನ ಕರ್ಕೊ ಬಂದ್ಕೊಂಡು ಏನು ಕಿದಕ್ಲು ಕೀಳ್ತದ ನಮ್ಮ ಮನೇಲಿ ಅಂತ ಯಾರನ್ನು ಬರೋಕ್ಕೆ ಹೇಳೋದು ಹಂಗಾರೆ? ಯಾರು ಬರ್ತಾರೆ?
ಓಹೋ, ಏನ ಸೊಸೆ ಹಾದಿ ಕಾಯೋದು, ಸೊಸೆ ಹಾದಿ ಕಾಯೋದು ಯಾವನ ಮನೆಯಲ್ಲದೇ ಇದು. ಮನೆಯಲ್ಲೇ ಮನಸ್ಸು ಗುಂಜಸ್ಸಿದ್ರೆ ಈ ಥರ ಆತದನು. ನೀ ಹಿಂಗೆ ಮಾಡು, ಹಿಂಗೆ ಮಾಡು. ನಂಗೊಂದು ಮುಷ್ಟಿ ಉಣ್ಣಕ್ಕಿಕ್ಕು ಬಂದು, ಆಮೇಲೆ ಸೊಸೆ ಕಾವಲು ಮಾಡ್ಬೋದಾ? ಒಂದು ಮುಷ್ಟಿ ಉಣ್ಣಕ್ಕಿಕ್ಕು.
ಹಾಂ, ಶುರು ಆತಲ್ಲ ಯಾ ಮತ್ತೊಂಥರದ್ದು. ಅಲ್ಲಿ ಅಷ್ಟು ಓಡೋಗಿದ್ದೆ ಅಂತ ಈಗ ಉಣ್ಣಕ್ಕೆ ದಿನ ಗಂಟೆ ಹೊತ್ತಾದರೂ ಅಷ್ಟು ಸತಿ ಹೋಗಿ ಎಬ್ಸ್ಬೇಕಿತ್ತ, ಉಣ್ಣಕ್ಕೆ ಬಲ್ಲಿ ಉಣ್ಣಕ್ಕೆ ಬಲ್ಲಿ ಅಂತ. ಇಂದ್ಯಾ ಅಂತ ಆಗ್ಯದಪ್ಪ. ಅಂದ್ರೆ ಒಂದು ಕೆಲಸ ಹೇಳ್ಬೇಕಲ್ಲ, ನಾನು ಉಂಡು ಮಲಗ ತನಕ ಬರಲ್ಲ ಅಂತೇಳಿ ಅದಕ್ಕೆ ಎಂಥದ ಎಂಥದರಾಗಲಿ ಉಣ್ಣಕ್ಕಿಕ್ತೀನಿ. ಅದೇ ನಿಂಗೆ ಇಷ್ಟು ಹೊತ್ತಣಿಕೆ ಉಣ್ಣಕ್ಕೆ ಬಂದಿರಲ್ಲ, ನಡಿ ನಡಿ ಉಣ್ಣಕ್ಕಿಕ್ತೀನಿ ನಡಿ.
ನನ್ನ ಹೊಟ್ಟೆ ನಾನು ಉಣ್ಣವ, ಹೊಸು ಆದಷ್ಟೊತ್ತಿಗೆ ಉಣ್ತೀನಿ, ನಿಂಗೇನು ಇಕ್ಕಕ್ಕಾತದ ಆಗಲ್ಲ.
ಏನು ಮಾತಾಡ್ಬೇಕಾರೆ ಮೈ ಮೇಲೆ ಬರ್ತಾರೆ. ಹಾಂ ಹಾಂ ಇಕ್ತೀನಿ ಇಕ್ತೀನಿ ನಡೀರಿ, ನಡೀರಿ ಉಣ್ಣಕ್ಕೆ ಇಕ್ತೀನಿ. ಹಾಂ ಸಾಕು ಸಾಕು, ಇಲ್ಲೇ ನಿಲ್ಲಿಸಿ, ನಾವು ಹೋಗ್ತೀವಿ ಹೋಗ್ತೀವಿ. ಒಂದು ನಿಮಿಷ ಚೇಂಜ್ ಕೊಡ್ತೀನಿ. ಹಾಂ ತಗೊಳ್ಳಿ. ಹಾಂ ಸರಿ ಇದೆಯಾ ನೋಡ್ಕೊಳ್ಳಿ.
ಹ್ಞೂ ಮೇಡಮ್, ಸರಿ ಇದೆ ಸರಿ ಇದೆ. ನಾನು ಹೊರಡ್ತೀನಿ. ಟಾರ್ಚ್ ಇದೆಯಾ?
ಅದೇ ಅದೇ ಟಾರ್ಚ್ ಮೊಬೈಲಲ್ಲಿ ಅದೆಯಲ್ಲ, ನೀವು ಹೊರಡಿ, ನಾನು ಹೋಗ್ತೀನಿ, ಹೊರಡಿ. ನನ್ನಿಂದ ನಿಮಗೊಂದು ತೊಂದರೆ, ನಿಮ್ಮ ಮನೇಲಿ ಏನು ಹೇಳ್ತಾರೆ ಏನೋ ಎಲ್ಲ, ಯಾಕೆ ಕರ್ಕೊಬಂದಿದ್ದು ಅಂದರೆ ಏನು ಮಾಡ್ತೀರಿ? ಏನೂ ಆಗಲ್ಲ, ಬನ್ನಿ ನೀವು. ನಮ್ಮ ಅತ್ತೆ ಒಳ್ಳೆ ಜನ ಅವರು. ಹೀಗೆಲ್ಲ ಕಷ್ಟದಲ್ಲಿದ್ದ ಹೆಣ್ಮಕ್ಳು ಅಂದರೆ ಭಾಳ ಬೇಜಾರು ಪಡ್ತಾರೆ ಅವರು, ನೋಡಿ ಬೇಕಾರೆ. ಏನಾಗಲ್ಲ ಬನ್ನಿ. ನೀವು ಹಿಂಗೆ ಮುಖ ಸಣ್ಣ ಮಾಡ್ಕೊಂಡಿರ್ಬೇಡಿ, ಅವಾಗ ಎಲ್ಲರಿಗೂ ಅನ್ಕೋತಾರೆ ಎಲ್ಲರೂ ನೀವೇ ಏನೋ ತಪ್ಪು ಮಾಡಿರೇನೋ ಅಂತ. ಸ್ವಲ್ಪ ಧೈರ್ಯದಲ್ಲೇ ಇರಿ, ಬನ್ನಿ. ಸರಿತಾ, ಒಂದು ಕೆಲಸ ಮಾತ್ರ, ಈಗ ನೀವು ತಕ್ಷಣಕ್ಕೆ ವಾಗೀಶನ ಹೆಂಡತಿ ಅಂತ ಗೊತ್ತಾಗಬಾರ್ದು. ನಾನೀಗ ಹೋದೊಳೆ ನಮ್ಮ ರೂಮಿಗೆ ಕರ್ಕೊಂಡು ಹೋಗ್ತೀನಿ. ಜಗಳಲ್ಲಿ ಯಾರೂ ಇಲ್ಲದೇ ಇದ್ದರೆ ಸಾಕು, ನೀವು ರೂಮಲ್ಲೇ ಇರಿ, ರೂಮಿಂದ ಹೊರಗೆ ಬರೋದೇ ಬೇಡ ಆಯಿತಾ? ಏನು ಮಾಡಬೇಕು ಏನು ಮಾಡಬಾರ್ದು ಅಂತ ಅಲ್ಲೇ ಮಾತಾಡೋಣ ನಾವು. ಬನ್ನಿ ಬನ್ನಿ, ಏನಾಗಲ್ಲ, ನಾ ಹೇಳಿದ್ನಲ್ಲ, ಜಾಸ್ತಿ ಅಂಜಕ್ಕೆಲ್ಲ ಹೋಗಬೇಡಿ, ನಾನಿದ್ದೀನಲ್ಲ, ಬನ್ನಿ ಒಳಗೆ ಬನ್ನಿ. ಸದ್ಯ ಹೊರಗಡೆ ಯಾರೂ ಇಲ್ಲ, ಬೇಗ ನೀವು ರೂಮ್ ಒಳಗೆ ದಾಟ್ಕೊಳ್ಳಿ ಹೇಳ್ತೀನಿ. ಮುಖ ಆ ಥರ ಸಣ್ಣ ಮಾಡ್ಕೊಂಡು ಇರಬೇಡಿ ಅಂತ ಎಷ್ಟು ಸತಿ ಹೇಳ್ಬೇಕು? ಬನ್ನಿ ಬನ್ನಿ, ಬೇಗ ಬನ್ನಿ.
ಸಾಕು ಸಾಕು ಸ್ವಲ್ಪ. ಎಂತ ಕಾನಮ್ ನೀವು ಒಡ್ತೀಯಲ್ಲ, ಒಂದು ಮೀನು ಹುರಿದಿದ್ರೆ ಹುರಿಬೋದಿತ್ತು ಇಷ್ಟೊತ್ತಿಗೆ. ಸೊಸೆ ಹಾದಿ ಕಾಯ್ತಾ ಹಾಕಿಂಡೆ ನೀನು.
ನಿಮ್ಮ ಭೋಗದ ಮೀನು ಏನು ತಿನ್ಸ್ ತಗೋತದೇನು. ಇಲ್ಲೇ ಇಲ್ಲೇ ಮಲ್ಕೊಳ್ಳಿ ನೀವು. ಸುಮ್ಮನೆ ಮಲ್ಕೊಂಡು ಒಂದು ನಿದ್ರೆ ಮಾಡಿ, ಚೂರು ಮನ್ಸು ಹಗುರಾದಂಗೆ ಆಗ್ತದೆ. ಮಾತ್ರ ನಮ್ಮ ಮನೇಲಿ ಅಟ್ಯಾಚ್ಡ್ ಬಾತ್ರೂಮ್ ಎಲ್ಲ ಇಲ್ಲ, ಬತ್ಲೆ ಮನೆಗೆ ಹೋಗ್ಬೇಕು ಆತಾ. ನಿಮಗೆ ಹೋಗ್ಬೇಕು ಅನಿಸ್ತಾ ಹೇಳಿ, ನಾನು ದಾರಿ ತೋರಿಸ್ತೀನಿ. ಅಯ್ಯೋ, ನೀವು ಎಷ್ಟೊಂದು ಹೆಲ್ಪ್ ಮಾಡ್ತಿದ್ದೀರಲ್ಲ, ನಿಮ್ಗೆ ಇದನ್ನೆಲ್ಲ ತೀರ್ಸೋದು ಯಾವಾಗ? ಈ ಋಣ ತೀರ್ಸೋಕ್ಕಾಗಂಥದ್ದೇ ಅಲ್ಲ ಬಿಡಿ. ಅದು ನೋಡೋಣ, ಅದಕ್ಕಿನ್ನೂ ದಿನ ಸುಮಾರು ಅದೆಯಲ್ಲ, ಫಸ್ಟು ಆಗ್ಬೇಕಾದ ಕೆಲಸ ಎಲ್ಲ ಹಾಕ್ಯಂಡ್ಲಿ, ಆಮೇಲೆ ಋಣ ಗಿಣ ಎಲ್ಲ. ಹೇಳ್ತಿದ್ದೀನಿ ಅವಾಗಿಂದ ಆ ಥರ ಮನ್ಸೊಳಗೆ ಇಟ್ಕೊಂಬಡಿ ಅಂತ, ನೀವಂತೂ ಬದಲಾಗಲ್ಲ ಬಿಡಿ. ಮಲ್ಕಳಿ, ಇಲ್ಲೇ ಮಲ್ಕಳಿ, ನಮ್ಮ ಅತ್ತೆ ಬರ್ತಾ ಇದಾರಲ್ಲಿ, ಕೇಳ್ತಾರೆ, ಹೇಳ್ತೀನಿ ನಾನು, ಏನಾರು ಒಂದು ಹೇಳ್ತೀನಿ, ನೀವು ಮಲಗಿ.